ನಗರದ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಹಾಗೂ ಜಿಲ್ಲಾ ಘಟಕಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಆರನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಬಳ್ಳಾರಿ ಬೀಚಿ ಅವರ ವಿಚಿತ್ರ ಸಂಗತಿಗಳ ಪ್ರಸಂಗದಿಂದ ಮಾತು ಆರಂಭಿಸಿ ತಮ್ಮ ವಯಸ್ಸನ್ನು ತಾವೇ ಲೇವಡಿ ಮಾಡಿಕೊಳ್ಳುತ್ತಾ ಶತಕ ಬಾರಿಸುವ ವಿಶ್ವಾಸ ವ್ಯಕ್ತಪಡಿಸುತ್ತಲೇ ಕನ್ನಡ ಸಾಹಿತ್ಯ ಪರಿಷತ್ನ ಆರಂಭದ ಹೆಜ್ಜೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ ಸಾಗಿ ಕನ್ನಡ ಭಾಷೆ ಬೆಂಗಳೂರಿನಲ್ಲಿ ಅಳಿವಿನಂಚಿನಲ್ಲಿದ್ದರೆ ಜಿ ಕುಮಾರ್ ನಾಯಕ್ ಅವರ ಕ್ಷೇತ್ರದಲ್ಲಿ ಕನ್ನಡ ಬೆಳೆಯುತ್ತಿದೆ ಎಂದು ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ ಆರಂಭದಲ್ಲಿ ಒಂದೂರರಿಂದ ಎರಡ್ನೂರು ಜನ ಮಾತ್ರ ಸದಸ್ಯರಿದ್ದಂತಹ ಸಾಹಿತ್ಯ ಸಾರ್ವಭೌಮ ಸಂಸ್ಥೆ ಇಂದು ಐದು ಲಕ್ಷ ಸದಸ್ಯರನ್ನೊಳಗೊಂಡಿದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸದಸ್ಯರನ್ನೊಳಗೊಂಡು ಸಂಸ್ಥೆ ಮತ್ತೊಂದಿಲ್ಲ. ಪ್ರಪಂಚದ ಆರು ಸಾವಿರ ಭಾಷೆಗಳಲ್ಲಿ ಕನ್ನಡವೇ ಸುಂದರ ಎಂದು ಭಾಷಾ ತಜ್ಞರೇ ಒಪ್ಪಿಕೊಂಡಿದ್ದಾರೆ. ಅಂದಿನ ಆಡಳಿತಗಾರರು ಒಂದೂರು ರೂಪಾಯಿ ಅನುದಾನ ಕೊಟ್ಟರೆ ಇಂದಿನ ಆಡಳಿತಗಾರರು ಐದು ಕೋಟಿ ಅನುದಾನ ನೀಡುತ್ತಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಲ್ಲಿಯೂ ಅನುದಾನ ನೀಡುತ್ತಿಲ್ಲ ಎಂದ ಅವರು, ರಾಜಕಾರಣಿಗಳನ್ನು, ಆಧ್ಯಾತ್ಮಿಕ ಗುರುಗಳನ್ನು ಸಾಹಿತ್ಯದಿಂದ ದೂರ ಇಡುವ ಬದಲು ಅವರಿಗೆ ಸಾಹಿತ್ಯ ಪ್ರಜ್ಞೆ ಬೆಳೆಸಬೇಕು. ರಾಜಕಾರಣಿಗಳಲ್ಲಿಯೂ ಒಳ್ಳೆಯ ಸಾಹಿತಿಗಳಿದ್ದಾರೆ. ವಿಧಾನಸೌಧದಲ್ಲಿ ಪುಸ್ತಕ ಮೇಳ ಹಮ್ಮಿಕೊಂಡಿದ್ದು ಜನಸ್ಪಂದನ ತೋರಿದ್ದು ಅಭೂತಪೂರ್ವ ಹಾಗೂ ಅನುಕರಣೀಯವಾಗಿತ್ತು. ಪಂಚೇಂದ್ರಿಯ ಹಾಗೂ ಮನಸ್ಸು ಕೆಟ್ಟದ್ದನ್ನೇ ಬಯಸುತ್ತದೆ. ಆದರೆ ಅದರ ಮಧ್ಯೆ ಕನ್ನಡವನ್ನು ಉಳಿಸಿ ಬೆಳೆಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದನ್ನು ನಿಭಾಯಿಸೋಣ ಎಂದರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರುಣ ಚಾಚೇವು. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಈ ಎಲ್ಲ ವ್ಯವಸ್ಥೆಗಳಿಗಿಂತ ಬಹಳ ಮುಖ್ಯವಾದಂಥದ್ದು ನನ್ನ ನನಗೆ ನಾನು ಎಲ್ಲ ಕಡೆ ಕಂಡಿರ್ತಕ್ಕಂತಹ ಹೃದಯ ತುಂಬಿಕೊಂಡಿರ ಕೊಂಡಿರುವಂತಹದ್ದಂದರೆ ಜನಗಳ ಪ್ರೀತಿ ಮತ್ತು ವಿಶ್ವಾಸ. ನನ್ನದೀಗ ಸ್ವಲ್ಪ ಬಿರುಗಾಳಿ ಬೀಸಿದರೂ ಉರುಳು ಉರುಳತಕ್ಕಂಥ ಮರದ ಸ್ಥಿತಿ. ಇಂತಹ ವೇದಿಕೆಗಳಲ್ಲಿ ನಾನು ಮಾತನಾಡುವ ರೂಢಿ ತಪ್ಪಿ ಹೋಗಿದೆ. ಆದರೂ ದಿನ ದಿನ ಬೆಳಗುಂಟು, ಸಂಜೆಯುಂಟು, ಕತ್ತಲೆಯುಂಟು, ಮಳೆಗಾಳಿ ಚಳಿಯುಂಟು, ಹುಟ್ಟು ಸಾವುಗಳುಂಟು. ಇದ್ದದ್ದೇ ರಾಯಚೂರಿನಿಂದ ನನಗಿರುವ ಸಾಂಸ್ಕೃತಿಕ ನಂಟು. ಆ ನಂಟಿಗೆ ನ್ಯಾಯ ಒದಗಿಸಬೇಕಂತ ಹೇಳಿ ನಾನು ತಿಳಿದಿದ್ದೇನೆ. ಇಲ್ಲಿಗೆ ನೂರ ಹತ್ತು ವರ್ಷಗಳ ಹಿಂದೆ ಸ್ಥಾಪಿತವಾದಂತಹ ಕನ್ನಡದ ಸಾರ್ವಭೌಮ ಸಂಸ್ಥೆಯಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಯಚೂರು ತಾಲೂಕಾ ಘಟಕವು ಈಗ ಆರನೇ ಸಮ್ಮೇಳನ ನಡೆಸ್ತಾ ಇದೆ. ಬೆಳಿಗ್ಗೆ ಯಾರೋ ನನ್ನನ್ನು ಅವರು ಒಳ್ಳೆ ವ್ಯಂಗ್ಯ ಚಿತ್ರಕಾರರು, ನಾನು ಹೆಸರು ಮರ್ತುಬಿಟ್ಟೆ, ಬೆಂಗಳೂರು ಬೆಂಗಾಳಿ ಅಂತ. ಅವರು ನಾನು ಕೇಳಿದರು, ಅದು ಈ ಸಮ್ಮೇಳನಗಳಂದರೆ ಜಾತ್ರೆಗಳು ಅಂತಾರೆ ಅಂತ ಹೇಳಿ. ನಾನು ಅಭಿಮಾನ ಪಡ್ತೇನೆ. ಜಾತ್ರೆ ಅಂದರೆ ತಪ್ಪು, ಅದಕ್ಕೆ ಕನಿಷ್ಠ ಅರ್ಥ ಇಲ್ಲ, ಅದಕ್ಕೂ ಶ್ರೇಷ್ಠ ಅರ್ಥ ಇದೆ. ಜಾತ್ರೆ ಆದರೆ ಇದು ಜನಸಂದಣಿಯ ಜಾತ್ರೆ ಅಲ್ಲ, ಸಾಂಸ್ಕೃತಿಕ ಜಾತ್ರೆ, ಭಾವೈಕ್ಯತೆಯ ಜಾತ್ರೆ, ಸಾಹಿತ್ಯದ ಜಾತ್ರೆ, ನಮ್ಮನ್ನೆಲ್ಲ ಒಂದುಗೂಡಿಸುವಂತಹ ಜಾತ್ರೆ. ಇಂಥ ಜಾತ್ರೆಗಳು ಇವತ್ತು ಹಿಂದಿಗಿಂತ ಹೆಚ್ಚು ಅಗತ್ಯ ಇದ್ದಾವೆ ಅಂತ ಅನ್ನಿಸ್ತದೆ. ಪರಸ್ಪರ ಸಂಬಂಧಗಳೇ ಕಡಿದು ಹೋಗ್ತಿರ್ತಕ್ಕಂಥ ಇಂದಿನ ವಿಷಾದನೀಯ ಸ್ಥಿತಿಯಲ್ಲಿ ನಮಗೆ ಬೇಕಾಗಿರುವುದು ಪರಸ್ಪರ ಹತ್ತಿರ ಬರುವಂಥದ್ದು. ಮ ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ನಾವು ಹತ್ತಿರ ಬರಲೇ ಇಲ್ಲ ಅಂತಾರೆ. ನಾವು ಹತ್ತಿರ ಬರಲೇ ಇಲ್ಲ, ಇತ್ತಲ ಗಾಡಿ ಇತ್ತ ಅತ್ತಲ ಬಂಡಿ ಅತ್ತ ಅಂತ. ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ದೇವೆ ನಿಜ, ಆದರೆ ಹತ್ತಿರ ಬಂದಿಲ್ಲ. ನಾವು ಮಾನಸಿಕವಾಗಿ ಹೃದಯಪೂರ್ವಕವಾಗಿ ನಾವು ಪರಸ್ಪರ ಹತ್ತಿರಕ್ಕೆ ಬಂದಿಲ್ಲ. ನಮ್ಮದು ಯಾಂತ್ರಿಕವಾದಂತಹ ಸೇರಿಕೆ, ಹಾರಿಕೆಯ ಸೇರಿಕೆ, ತೋರಿಕೆಯ ಸೇರಿಕೆ. ಇನ್ನು ಇಂತಹ ನಾನು ಮೊದಲೇ ಹೇಳಿದ ಹಾಗೆ
ಸರ್ವಾಧ್ಯಕ್ಷರಾಗಿರುವ ಅಯ್ಯಪ್ಪಯ್ಯ ಹುಡ ತಮ್ಮ ಅಧ್ಯಕ್ಷೀಯ ಭಾಷಣವನ್ನು ಮಾಡುವುದಕ್ಕೆ ಉತ್ಸಾಹ ತೋರದೆ ತರಾತುರಿಯಲ್ಲಿ ಅಧ್ಯಕ್ಷೀಯ ಲಿಖಿತ ಭಾಷಣವನ್ನು ಅವಸರ ಅವಸರವಾಗಿ ಓದಿ ಮುಗಿಸಿದ್ದು ವಿಶೇಷವಾಗಿ ಎದ್ದು ಕಂಡಿತು. ಲಿಖಿತ ಭಾಷಣದಲ್ಲಿ ರಾಯಚೂರಿನ ಇತಿಹಾಸ, ವಿವಿಧ ಕ್ಷೇತ್ರಗಳಲ್ಲಿ ಪ್ರಗತಿ, ನಗರದಲ್ಲಿ ಹುಟ್ಟಿ ಬೆಳೆದಿರುವ ಹಾಗೂ ಈಗ ತಾನೇ ಕಣ್ಣು ಬಿಟ್ಟಿರುವ ಪತ್ರಿಕೆಗಳ ಹೆಸರುಗಳನ್ನು ಓದಿದರೆ ಭಾಷಣದ ಕೊನೆ ಕೊನೆಗೆ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತಲೇ ಏಮ್ಸ್ ಹೋರಾಟವನ್ನು ಪ್ರಸ್ತಾಪಿಸಿದರು. ತಮಗೆ ಸರ್ವಾಧ್ಯಕ್ಷ ಸ್ಥಾನ ನೀಡಿದ ಕನ್ನಡ ಸಾಹಿತ್ಯ ಪರಿಷತ್ ಅವರಿಗೆ ವಂದನೆ ಸಲ್ಲಿಸಿ ಭಾಷಣಕ್ಕೆ ಪೂರ್ಣ ವಿರಾಮವಿಟ್ಟರು.
ಭಾಷೆಯ ಬಗ್ಗೆ ಭಕ್ತಿ ಶ್ರದ್ಧೆಗಳು ಅತ್ಯಂತ ಅವಶ್ಯಕ. ಕನ್ನಡ ನಾಡಿಗೆ ಕನ್ನಡ ಚಂಪಾರವರ ಮಾತುಗಳು ಅನುಕರಣೀಯ. ಮತ್ತೊಂದು ಕಿವಿ ಮಾತು ಹೇಳ್ತೇನೆ. ನಾನು ಈಗಾಗಲೇ ಎಪ್ಪತ್ಮೂರು ವರ್ಷ, ಬಹಳ ಮರುವು. ಕೆಲವು ಮಂದಿ ಹೆಸರುಗಳು ಬಿಟ್ಟಿರ್ಬೋದು, ಅವ್ರು ಕ್ಷಮಿಸ್ಬೋದು. ಮುಂದೆ ಓದುವ ಸಂದರ್ಭದಲ್ಲಿ ಅದು ಒಂದು ಗಂಟೆ ಮುಗಿಸ್ತಂತ ಹೇಳಿ. ನಮ್ಮ ಅದೃಷ್ಟ ನಮ್ಮ ಕೈಯಲ್ಲಿ ಅಡಗಿದೆ. ಕುಮಾರವ್ಯಾಸನಲ್ಲಿ ಕನ್ನಡ, ಪಂಪನಲ್ಲಿ ಕನ್ನಡ, ಹರಿಹರ ರಾಘವಾಂಕರ ಕನ್ನಡ, ಕುವೆಂಪು ಬೇಂದ್ರೆ ಕನ್ನಡ, ತಿಳಿಗನ್ನಡ, ತಿರುಳುಗನ್ನಡ. ಕನ್ನಡ ಭಾಷೆಯನ್ನು ಕಾಪಾಡುವುದು ಕನ್ನಡಿಗರ ಆದ್ಯ ಕರ್ತವ್ಯ. ಕನ್ನಡ ಶ್ರೇಷ್ಠತೆಯನ್ನು ಹೆಚ್ಚಿಸುವುದು, ಕನ್ನಡ ಸೇವೆಗೆ ಕನ್ನಡ ಒಲಿಸುವುದು ನಮ್ಮೆಲ್ಲರೂ ಉಸಿರಾಗಬೇಕು. ಯಾವ ವಿಷಮಾತೆಯನ್ನು ಸೇವಿಸಿದರೂ ನಮ್ಮ ಕನ್ನಡ ಮಾತೆಯನ್ನು ಮಾತ್ರ ಬಿಡುವಂತಿಲ್ಲ. ನಮ್ಮ ತಾಯಿ ಎಷ್ಟೇ ಬಡವಿಯಾದರೂ ಆಕೆಯನ್ನು ಕೀಳಾಗದಂತೆ ಮಕ್ಕಳು ನೋಡಿಕೊಳ್ಳಬೇಕು. ತಾಯಿಯನ್ನು ಯಾವಾಗ ಮಕ್ಕಳು ಚೆನ್ನಾಗಿ ನೋಡಿಕೊಳ್ಳಬೇಕು, ಪ್ರಾರಂಭದಿಂದ ಮತ್ತು ಕೊನೆಯವರೆಗೂ. ವಾಸ್ತವವಾಗಿ ನಮ್ಮ ತಾಯಿ ಬಡವಿಯಲ್ಲ, ಆಕೆಗೆ ನಾವು ಹೆಮ್ಮೆಯಿಂದ ಇರಬಹುದಾಗಿದೆ. ಆಕೆಯ ಪಾದಪದ್ಮದ ಮೇಲೆ ಭಕ್ತಿಯಿಂದ ಪ್ರೀತಿಯಿಂದ ಹೂವಿಟ್ಟು ಬೇಕಾದ ಪ್ರಪಂಚವನ್ನೇ ಸುತ್ತಿ ಬರೋಣ. ತಾಯಿ ಹೆಮ್ಮೆ ಪಟ್ಟುಕೊಂಡರೆ ಮಕ್ಕಳು ಬದುಕಿ ಬಾಳುತ್ತಾರೆ. ಕನ್ನಡಾಂಬೆಗೆ ವಿಜಯ ಪತಾಕೆ ಗಗನದಾತ್ರ ಹಾರೈಸಲಿ ಎನ್ನುವುದು ಕನ್ನಡರೆಲ್ಲರ ಸದಾಶಯವಾಗಬೇಕು. ಕನ್ನಡವೆನೆ ಕುಣಿದಾಡುವುದು ಎನ್ನೆದೆ, ಕನ್ನಡವೆನೆ ಕಿವಿ ನಿಮಿರುವುದು, ಕವನ ಬಿಲ್ಲನ್ನು ಕಾಣುವ ಕವಿಗಳು ತೆಕ್ಕನೆ ಮನಮೈ ಮರೆಯುವುದು. ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿಳಿಯುವನು, ಕನ್ನಡದಲ್ಲಿ ಭಿನ್ನ ಹಗೈನವೇ ಹರಿ ವರಗಳ ಮೇಲೆ ಕರೆಯುವನು ಎನ್ನುವ ರಾಷ್ಟ್ರ ಕುವೆಂಪು ಅವರ ಈ ನುಡಿಗಳು ಕನ್ನಡಿಗರ ಹೃದಯದ ಧ್ವನಿಗಳು. ಕನ್ನಡ ನಾಡಿಗೆ ಅನ್ನ, ಚಿನ್ನ, ವಿದ್ಯುತ್ ಮತ್ತು ಹತ್ತಿಯನ್ನು ನೀಡುತ್ತಿರುವ ರಾಯಚೂರು ಕೃಷ್ಣ ತುಂಗೆಯರ ಮಧ್ಯೆ ಭಾಗದಲ್ಲಿದ್ದು ದೋಆಬ್ ಪ್ರದೇಶವೆಂದು ಹೆಸರಾಗಿದೆ. ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷಗಳ ಹಿಂದಿನ ಚರಿತ್ರೆಯನ್ನು ಹೊಂದಿದ ಈ ಭೂಭಾಗವನ್ನು ಮೌರ್ಯರು, ಶಾತವಾಹನರು, ರಾಷ್ಟ್ರಕೂಟರು, ಚಾಲುಕ್ಯರು, ಬಿಜಾಪುರದ ಆದಿಲ್ಶಾಹಿಗಳು, ಕಲಚೂರಿಗಳು, ವಿಜಯನಗರದ ಅರಸರು, ಬಹಮನಿ ಸುಲ್ತಾನರು, ಮೊಘಲರು, ಮರಾಠರು, ಹೈದರಾಬಾದ್ ನಿಜಾಮರು ಮತ್ತು ಆಂಗ್ಲರು ಆಳ್ವಿಕೆಯನ್ನು ಮಾಡಿದ್ದಾರೆ ಎನ್ನುವುದರ ಮೂಲಕ ಈ ನಾಡಿನ ಅಪಾರ ಸಂಪತ್ತು ಹಲವಾರು ಅರಸರ ದಾಳಿ ಕಾರಣವಾಗಿತ್ತು ಎನ್ನುವುದನ್ನು ಇತಿಹಾಸ ಸಾಬೀತುಪಡಿಸುತ್ತದೆ. ಕರ್ನಾಟಕದ ಯಾವ ಜಿಲ್ಲೆಯಲ್ಲೂ ಇಂಥ ಒಂದು ಮಹತ್ವವಾದದ್ದಿಲ್ಲ, ಅದು ರಾಯಚೂರಿನಲ್ಲಿದೆ. ಮತ್ತು ದಾಳಿಗೆ ತುತ್ತಾಗಿರೋದು ರಾಯಚೂರು ಮಾತ್ರ. ಉಳಿದ ಯಾವ ಜಿಲ್ಲೆಗಳು ಇಷ್ಟು ದಾಳಿಗೆ ತುತ್ತಾಗಿಲ್ಲ ಎನ್ನುವುದು ನಿತ್ಯ ಸತ್ಯ. ಅದು ನಮ್ಮ ಹೆಮ್ಮೆ ಕೂಡ ಹೌದು. ಶರಣರು, ದಾಸರು, ಆರೂಢರು, ಅವಧೂತರು, ಸೂಫಿ ಸಂತರು ಈ ನೆಲದ ಆಧ್ಯಾತ್ಮಿಕ ಸಂಪತ್ತನ್ನು ಶ್ರೀಮಂತಗೊಳಿಸಿದ್ದಾರೆ. ಜನಮತದ ಅಂತಸ್ತತ್ವ ಭಾವೈಕ್ಯತೆಯ ಕುರುಹಾಗಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಜನರೆಲ್ಲರೂ ಸಹೋದರಂತೆ ಬಾಳಿ ಬದುಕುತ್ತಿರುವುದು ಇಲ್ಲಿಯ ಪುಣ್ಯ ವಿಶೇಷ. ದಯವಿಟ್ಟು ಯಾರು ಗಲಾಟೆ ಮಾಡಬಾರದು, ವಿನಂತಿ. ಹಾ ಹಾ ಅಂದ್ರೆ ಒಪ್ಪಿಕೊಟ್ಟಂಗ. ರಾಯಚೂರು ತಾಲೂಕು ಹಲವಾರು ಮಠ ಮಂದಿರಗಳು, ಪುರಾತನ ದೇವಾಲಯಗಳು, ದರ್ಗಾಗಳನ್ನು ಒಳಗೊಂಡಿದ್ದು ಭಾವೈಕ್ಯತೆಯ ತಾಣವಾಗಿದೆ. ಇಲ್ಲಿಯ ಪ್ರೇಕ್ಷಣೀಯ ಸ್ಥಳಗಳಾದ ರಾಯಚೂರು ಕೋಟೆ, ನವರಂಗ ದರ್ವಾಜ್, ಸಾತ್ ಕಚೇರಿ, ಖಾಜನಗೌಡರ ಮನೆ, ಜಾಮಿಯಾ ಮಸೀದಿ, ಏಕ್ ಮಿನಾರ್ ಮಸೀದಿ, ಪೀರ್ ಶೈಲಾನ್ ಶಾ ದರ್ಗಾ, ಆದಿನಾಥೇಶ್ವರ ಬಸದಿ, ಸೋಮವಾರಪೇಟೆ ಹಿರೇಮಠ, ಕಿಲ್ಲೆ ಬೃಹನ್ ಮಠ, ಮಂಗಳವಾರಪೇಟೆ ಮಠ, ಉತ್ತರಾದಿ ಮಠ, ಮಾಣಿಕ್ಯಪ್ರಭು ದೇವಸ್ಥಾನ, ರಾಘವೇಂದ್ರ ಸ್ವಾಮಿಗಳ ಮಠ, ಆನಂದೇಶ್ವರ ದೇವಾಲಯ, ಸಿದ್ಧಲಿಂಗೇಶ್ವರ ದೇವಾಲಯ ಮಂಚಲಾಪುರ್, ಹೂವಿನ ಹನುಮಪ್ಪ, ಮಲಯಾಬಾದ್ ಕೋಟೆ, ಚೌಕಿಮಠ ಚಿಕ್ಸೂರ್, ಭೋಗೇಶ್ವರ ದೇವಾಲಯ ಕಲ್ಮಾಲ, ರಾಯಚೂರು ಶಾಖ ವಿದ್ಯುತ್ ಕೇಂದ್ರ, ಶ್ರೀ ಸುಗರೇಶ್ವರ ದೇವಾಲಯ, ಶ್ರೀ ಮಾತಾ ನಾಗರೇಲಂ ದೇವಸೂಗೂರು, ಚೋಳೇಂದ್ರ ಸ್ವಾಮಿ ಮಠ ರಾಮಗಡ್ಡೆ, ಚನ್ನಬಸವ ಸ್ವಾಮಿ ಮಠ ನಾರದಗಡ್ಡೆ, ಮಲ್ಲಿಕಾರ್ಜುನ ದೇವಾಲಯ, ಅಲ್ಕೂರು ಶ್ರೀ ಕ್ಷೇತ್ರ ಕುರುಪುರ ಕುರುಗಡ್ಡೆ, ಕೇಶವ ಶಿವಸರಸ್ವತಿ ದೇವಾಲಯ ಇಡಕ್ನೂರು, ವೀರಭದ್ರೇಶ್ವರ ದೇವಾಲಯ ಮಠಮಾರಿ ಹಾಗೂ ರಾಯಚೂರು ನಗರದ ಲಕ್ಷ್ಮೀದೇವಿ, ಕಾಳಿಕಾ ಮಾತೆ, ನಂದೀಶ್ವರ ದೇವಾಲಯ, ಶನೀಶ್ವರ ದೇವಸ್ಥಾನ ಹಾಗೂ ಅಭಯ ಆಂಜನೇಯ ದೇವಾಲಯಗಳು ಅಸಂಖ್ಯಾತ ಭಕ್ತರ ಆಸ್ತಿಕ ಕೇಂದ್ರಗಳಾಗಿವೆ.
ನಂತರ ಸಂಸದ ಜಿ ಕುಮಾರ್ ನಾಯಕ್ ಮಾತನಾಡಿ, ಕನ್ನಡ ರಾಯಚೂರಿಗೆ ಸೀಮಿತವಾಗದೆ ಬೀದರ್ನಿಂದ ಮೈಸೂರುವರೆಗೆ ವ್ಯಾಪಿಸಬೇಕು. ಬೆಳಗಾವಿಯಲ್ಲಿ ಸುವರ್ಣಸೌಧವಾದಾಗ ರಾಯಚೂರಿನವರು ಸಂತಸಪಟ್ಟಿದ್ದೇವೆ. ಹುಬ್ಬಳ್ಳಿಯಲ್ಲಿ ಐಐಟಿ ಆದಾಗಲೂ ರಾಯಚೂರಿನವರು ಸಂತಸಪಟ್ಟಿದ್ದೇವೆ. ಹಾಗೆ ರಾಯಚೂರಿನಲ್ಲಿ ಏಮ್ಸ್ ಆದಾಗಲೂ ಇಡೀ ರಾಜ್ಯವೇ ಸಂತಸ ಪಡಬೇಕು. ಒಕ್ಕೊರಲಿನ ಧ್ವನಿಯಾಗಬೇಕೇ ವಿನಃ ಒಂಟಿ ಧ್ವನಿಯಾಗಬಾರದು. ನನಗೆ ಜನರು ತೋರಿಸಿರುವ ಪ್ರೀತಿಯಿಂದ ಚಿರಋಣಿಯಾಗಿರುವ ನಾನು ಅವಕಾಶ ಸಿಕ್ಕಾಗಲೆಲ್ಲ ಈ ಭಾಗದ ಜ್ವಲಂತ ಸಮಸ್ಯೆ ಕುರಿತು ಧ್ವನಿ ಎತ್ತುತ್ತಲೇ ಇರುತ್ತೇನೆ. ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಲು ಇಂತಹ ಸಮ್ಮೇಳನ ಸಹಕಾರಿಯಾಗುತ್ತವೆ ಎಂದರು.
ಕರ್ನಾಟಕ ಎಂಬುದೇನು ಬರಿಯ ಹೆಸರೇ ಮಣ್ಣಿಗೆ, ಮಂತ್ರಕಣ, ಶಕ್ತಿಗಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿಕಣ, ಋಷಿಯ ಕಾಣ್ಬ ಕಣ್ಣಿಗೆ ಅಂತ ಕುವೆಂಪು ಅವರು ಹೇಳಿರುವಂಥದ್ದು. ಇದು ನಮ್ಮೆಲ್ಲರ, ನಮ್ಗೇನ್ ಅನ್ಸುತ್ತೆ ನಮ್ಮ ಕರ್ನಾಟಕ ಅಂದ್ರೆ ಏನು, ಕನ್ನಡ ಅಂದ್ರೆ ಏನು ಎನ್ನುವ ಮಾತನ್ನ ಅವರಷ್ಟು ಚೆನ್ನಾಗಿ ನಮ್ಗೆ ಕಟ್ಕೊಟ್ಟಿದ್ದಾರೆ. ಆದ್ರೆ ಇದು ಈ ರೀತಿಯ ಪ್ರಜ್ಞೆ ನಾವು ಬರೀ ವರ್ಷಕ್ಕೊಮ್ಮೆ ನಾವು ಜ್ಞಾಪಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಅದು ಖಂಡಿತ ಅನುಷ್ಠಾನ ಆಗೋದಿಲ್ಲ. ಪ್ರಜ್ಞೆ ಅಂತ ಹೇಳಿದ್ರೆ ಅದು ಯಾವತ್ತೂ ದೀಪ್ತವಾಗಿರುವಂಥದ್ದು, ಯಾವತ್ತೂ ಉರಿತಾ ಇರುವಂಥದ್ದು, ಯಾವತ್ತೂ ಪ್ರಾಜ್ವಲ್ಯಮಾನವಾಗಿರುವಂಥ ಒಂದು ಪ್ರಜ್ಞೆ ಆಗಿರ್ಬೇಕು ಅಂತ ಹೇಳಿ ನಾವು ಇವತ್ತಿನ ದಿವಸ ಆಶಿಸ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಅದು ವರ್ಷಕ್ಕೊಮ್ಮೆಯೋ ಹತ್ತಾರು ವರ್ಷಕ್ಕೊಮ್ಮೆಯೋ ಕಂಡು ಕಾಣುವ ಮಾಯವಾಗುವಂಥ ಒಂದು ಪ್ರಕ್ರಿಯೆ ಆಗಬಾರದು. ಇದರ ಬಗ್ಗೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೇವಲ ನಾವು ಕನ್ನಡಿಗರು ಅಂತ ಹೇಳಿದ್ರೆ ರಾಯಚೂರವ್ರು ಮಾತ್ರ ಅಲ್ಲ, ನಮ್ಮ ಪ್ರಜ್ಞೆ ರಾಯಚೂರಿಗೆ ಮಾತ್ರ ಸೀಮಿತವಾಗಿದ್ರೆ ಅದು ಕರ್ನಾಟಕ ಪ್ರಜ್ಞೆ ಆಗೋಲ್ಲ, ಕನ್ನಡ ಪ್ರಜ್ಞೆ ಆಗೋಲ್ಲ. ಮೈಸೂರಿನಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಕನ್ನಡ ಪ್ರಜ್ಞೆಯನ್ನ ಬೆಳೆಸ್ಕೊಂಡಿರ್ಬೇಕು. ಬೀದರ್ನಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಅನುಕಂಪವನ್ನ, ಪ್ರಜ್ಞೆಯನ್ನ ಬೆಳೆಸ್ಕೊಂಡಿರ್ಬೇಕು. ಅದೇ ರೀತಿ ಮಂಗಳೂರು ಕೂಡ ನಮ್ಮದೇನೆ. ಈ ರೀತಿಯ ಪ್ರಜ್ಞೆ ಬರೀ ರಾಯಚೂರಿನಲ್ಲಿ ಅವರಿರೋರಿಗೆ ಮಾತ್ರ ಮಾತ್ರ ಆದ್ರೆ ಆಗದು. ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗೂ ಈ ರೀತಿಯ ಪ್ರಜ್ಞೆ ಇರಬೇಕಾಗ್ತದೆ. ಬೆಳಗಾವಿಯಲ್ಲಿ ಸುವರ್ಣ ಸೌಧ ಕಟ್ಟಿದಾಗ ರಾಯಚೂರಿನ ಕನ್ನಡ ಪ್ರಜ್ಞೆ ಬಹಳ ಸಂತೋಷ ಪಡ್ತು. ಧಾರವಾಡದಲ್ಲಿ I I T ಬಂದ್ರೆ ರಾಯಚೂರಿನ ಕನ್ನಡ ಪ್ರಜ್ಞೆ ಅತ್ಯಂತ ಸಂತೋಷದಿಂದ ಸಂಭ್ರಮಿಸ್ತು. ಮೈಸೂರಿನಲ್ಲಿ ದಸರಾ ಹಬ್ಬ ನಡೀತಾ ಇತ್ತು ಅಂತ ಹೇಳಿದ್ರೆ ರಾಯಚೂರಿಗೆ ಸಂತೋಷ ಆಗ್ತದೆ. ಅದೇ ರೀತಿ ರಾಯಚೂರಿಗೆ ಏಮ್ಸ್ ಬಂದ್ರೆ ಕರ್ನಾಟಕದ ಎಲ್ಲ ಕಡೆನೂ ಕನ್ನಡ ಪ್ರಜ್ಞೆ ಜಾಗೃತವಾಗಿ ಸಂತೋಷವಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಕನ್ನಡಿಗರಿಗೆ ಈ ಒಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದು ಒಕ್ಕರ್ಲಿನ ಧ್ವನಿ ಆಗಬೇಕೇ ಹೊರತು ಒಂಟಿ ದನಿ ಆಗಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋಣ. ರಾಯಚೂರಿನ ಧ್ವನಿ ಎಲ್ಲ ಕಡೆ ಕೇಳಿಸುವ ಹಾಗೆ ಮಾಡ್ಬೇಕಾಗ್ತದೆ. ಇನ್ನು ಈ ಧ್ವನಿ ನಾವು ನೀವು ಮಾತಾಡ್ಕೊಂಡ್ರೆ ಅದು ಪ್ರತಿಧ್ವನಿ ಆಗುತ್ತಷ್ಟೇ, ನಿಮಗೆ ನಮಗೆ ಆಯ್ತು. ಆದ್ರೆ ಈ ರೀತಿಯ ಕನ್ನಡ ಪ್ರಜ್ಞೆ, ಕರ್ನಾಟಕ ಪ್ರಜ್ಞೆ, ನಮ್ಮ ಏನು ಸಂಸ್ಕೃತಿಯ ಪ್ರಜ್ಞೆ ಏನಿದೆ ಅದು ಕೇವಲ ನಾವು ನೀವು ಚರ್ಚೆ ಮಾಡಿ ಇಟ್ಕೊಳ್ಳುವಂಥ ವಿಷಯ ಅಲ್ಲ. ಇಡೀ ದೇಶದಲ್ಲಿ ಎಲ್ಲರಿಗೂ ಇದರ ಬಗ್ಗೆ ಅರಿವು ಮೂಡಬೇಕು.
ಎಲ್ಲರಿಗೂ ಇದು ಒಂದು ಪ್ರದೇಶ ಅಂತ ಹೇಳಿ, ಒಂದು ಜನಜೀವನ ಅಂತ ಹೇಳಿ, ಒಂದು ಭಾಷೆ ಅಂತೇಳಿ, ಒಂದು ಸಂಸ್ಕೃತಿ ಅಂತೇಳಿ, ಒಂದು ಸಾಮ್ರಾಜ್ಯ ಅಂತ ಹೇಳಿ ಜನಕ್ಕೆ ಅದು ಗೊತ್ತಾಗಬೇಕು. ಅದು ಗೊತ್ತಾಗಬೇಕು ಅಂತ ಹೇಳಿದ್ರೆ ನಮಗೆ ಸಿಕ್ಕ ಎಲ್ಲ ಅವಕಾಶಗಳನ್ನ ನಾವು ಬಳಕೆ ಮಾಡಿಕೊಳ್ತಾ ಕನ್ನಡತನವನ್ನ ಮೆರೆಯುವಂತ ಒಂದು ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ.
ವೇದಿಕೆ ಮೇಲೆ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಹಾಪೌರರಾದ ನರಸಮ್ಮ ನರಸಿಂಹಲು, ನಗರಸಭೆ ಹಿರಿಯ ಸದಸ್ಯ ಜಯಣ್ಣ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ರಂಗಣ್ಣ ಪಾಟೀಲ್ ಅಳ್ಳುಂಡಿ, ಗೌರವ ಕಾರ್ಯದರ್ಶಿ ತಾಯಪ್ಪ ಹೊಸೂರು, ಕೋಶಾಧ್ಯಕ್ಷ ಜಿ ಸುರೇಶ್ ಇದ್ದರು. ಪ್ರತಿಭಾ ಗೋನಾಳ ಪ್ರಾರ್ಥಿಸಿದರು. ಮಹಾಲಕ್ಷ್ಮಿ ತಂಡದವರು ನಾಡಗೀತೆ ಪ್ರಸ್ತುತಪಡಿಸಿದರು. ರಾವುತರಾವ್ ಬರೂರು ಸ್ವಾಗತಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ವೆಂಕಟೇಶ್ ಬೇವಿನ ಬೆಂಚಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಆಂಜನೇಯ ಕಾವಲಿ, ರೇಖಾ ಬಡಿಗೇರ್ ಕಾರ್ಯಕ್ರಮ ನಿರೂಪಿಸಿದರು.